ಹಾಯ್, ಹಲೋ, ನಮಸ್ತೆ, welcome back. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, ಮಕ್ಕಳ ದಿನಾಚರಣೆ. ಸೊ ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ನಮ್ಮ ಪುಟ್ಟೂರ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಡ್ರೆಸ್ ಹಾಕ್ಸ್ಕೊಬರ್ರಿ ಅಂತ ಹೇಳಿದರು ಏನಾದ್ರೂ.
ನನ್ನ ಮಗನ ಸ್ಕೂಲ್ ಅಂತ
ಸೊ ನನ್ನ ಮಗನಿಗೆ ಕಮಾಂಡರ್ ಡ್ರೆಸ್ ಹಾಕಿದ್ದೀನಿ. ಅದನ್ನ ನೋಡೋಕ್ಕೆ ಅವ್ರ ಫ್ರೆಂಡ್ ಬಂದಿದ್ದಾರೆ, ಯಾವ ಥರ ರೆಡಿ ಆಗ್ತಾನೆ ಅಂತ. ಆವಾಗಿಂದ ಅವಳಿಗೆ ಶೂಟ್ ಮಾಡ್ತೀನಿ, ನನ್ನ ಹತ್ರ ಬರಬೇಡ ಅಂತ ಹೇಳ್ತಾವನೆ. ಹಾಯ್ ಮಾಡ್ರಿ ನನ್ನ ಚಾನಲ್ಗೆ. ನೀನು ಹಾಯ್ ಮಾಡು ಬುಜ್ಜು. Welcome back ಹೇಳಿ. ಹಾಯ್ ಅಷ್ಟೇ.
ಭಾರತ್ ಮಾತಾ ಕಿ ಏನಪ್ಪ.
ಸೊ ಏನೇನೋ ಸೆಲೆಬ್ರೇಷನ್ ಮಾಡ್ತಾರಂತೆ, ಮತ್ತು ಮಕ್ಕಳಿಗೂ ಆಟಗಳೇನೋ ಆಡಿಸ್ತಾರಂತೆ, ಮತ್ತು ಪೇರೆಂಟ್ಸ್ಗೂ ಸಹ ಆಟಗಳೆಲ್ಲ ಆಡಿಸ್ತಾರಂತೆ.
ಎಸ್.
ಸೊ ಈಗ ಸ್ಕೂಲ್ ಹತ್ರ ಹೋಗ್ತೀವಿ. ಏನು ಆಟ ಆಡಿಸ್ತಾರೋ, ಏನು ಗೇಮ್ ಆಡಿಸ್ತಾರೋ ಗೊತ್ತಿಲ್ಲ. ವಿನ್ ಆದರೆ ಪ್ರೈಸ್ ತರ್ತೀನಿ ಮನೆಗೆ.
ಮನೆಗಿರ್ತೀಯಾ?
ಸ್ಕೂಲ್ ಹತ್ರ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ಅವರಪ್ಪ ಸ್ಟುಡಿಯೋಗೆ ಹೋಗಿ ಒಂದು ಫೋಟೋ ತೆಗೆಸ್ಬಿಡೋಣ ಅಂತ ಹೇಳಿದ್ರು. ಸೊ ಫಸ್ಟ್ ಈಗ ಸ್ಟುಡಿಯೋಗೆ ಹೋಗೋಣ ಬನ್ನಿ.
ಹಾಗೆ ಇರ್ತೀನಿ. ಎಲ್ಲ ಮ್ಯಾಲ್ ಮಾಡಪ್ಪ. ಹಿಂಗನ್ ಹಿಂಗನು ಮೇಲೆ ಮೇಲೆ ಮೇಲೆ.
ಮೇಲೆ ಕತ್ತು ಹಿಂಗೆ ಹಿಂಗೆ.
ಇಲ್ಲಿ ನೋಡು, ಕ್ಯಾಮ್ರಾ ನೋಡು.
ಅವ್ರು ಹೇಳ್ತಾರೆ ಸುಮ್ಮನೆ.
ಸ್ವಲ್ಪ ಹಾಂ, ಹಂಗೆ ಹಂಗೆ ನಗ್ತಾ ಇರೋ. ಇಲ್ಲಿ ನೋಡು, ಕ್ಯಾಮ್ರಾ ನೋಡು. ಹಾಂ,
ಅಣ್ಣ ಸಲ್ಯೂಟ್ ಮಾಡೋ ಥರ ತೋತೀನಿ.
ಒಂಚೂರು ಮ್ಯಾಲ್ ಮಾಡಪ್ಪ.
ಕತ್ತೆತ್ತು ಮೇಲೆ. ಹಾಂ,
ಕೈ ನೀಟಾಗಿ ಹಂಗೆ.
ಕೈಗೆಲ್ಲ ಬಿಡು, ಫ್ರೀ ಬಿಡು, ಆರಾಮಾಗಿ ಬಿಡು. ತುಟಿ ಕ್ಲೋಸ್ ಮಾಡು, ಬಾಯಿ ಮುಚ್ಕೋ.
ಬಾಯಿ ಮುಚ್ಚು.
ಸೆಲೆಕ್ಟ್ ಮಾಡೋಬೇಕಾ?
ಹಾಂ, ಸಲ್ಯೂಟ್ ಮಾಡೋದಂತ ಕೈ.
ಈ ಥರ ಮಾಡಿ, ಸೆಲೆಕ್ಟ್ ಮಾಡು ಈ ಥರ. ಹೆಂಗೆ?
ಸರಿಯಾಗಿ ಇಕ್ಕು ಬೆಳ್ಳಿಂಗೆ.
ಹಿಂಗೆ.
ನೀವು ಬರೀ ನೋಡ್ತಾರೆ.
ಫೋಟೋ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟ್ ಸ್ಕೂಲ್ ಹತ್ರ ಬಂದರೆ ನೋಡ್ರಿ, ಈ ಥರ ನಿಂತಿದ್ದಾರೆ. ಅಲ್ಲೂ ಸಹ ನನ್ನೇ ನೋಡ್ತಿದ್ದ ನನ್ನ ಮಗ.
ಎತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರು ದೇವರು, ಮುದ್ದು ಕಂದ ದೇವರು, ಮುದ್ದು ಕಂದ ದೇವರು.
ಜೋರಾಗಿ ಹೇಳ್ರಲ್ಲ.
ಎಲ್ಲ ಚಪ್ಪಾಳೆ ಹಾಕ್ರಿ.
ಸೊ ನೋಡಿ, ನೆಹರು, ಕಮಾಂಡರು, ಕೃಷ್ಣ, ರಾಧೆ, ಗಾಂಧಿ ತಾತ, ರಾಧೆಗಳಿಬ್ಬರು ರಾಧೆಗಳು, ಸೊ ಸುಭಾಷ್ ಚಂದ್ರ ಬೋಸು ಮತ್ತು ಒಬ್ಬರು ರೈತ, ಈ ಥರ ಎಲ್ಲ ಡಿಫ್ರೆಂಟಾಗಿ ಡ್ರೆಸ್ಗಳು ಹಾಕ್ಕೊಬಂದಿದ್ರು. ಈ ಥರದ ವೇಷಭೂಷಣಗಳು ಮಕ್ಕಳಿಗೆ ಹಾಕಿರೋದನ್ನು ನೋಡೋದಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಇದಾದಮೇಲೆ ನೆಕ್ಸ್ಟು ಗೇಮ್ಗೆ ಬರ್ತೀವಿ ನಾವು. ಸೊ ಈ ಗೇಮಲ್ಲಿ ತಾಯಂದಿರು ಅವರ ಮಕ್ಕಳನ್ನ ಎತ್ಕೊಂಡು ಫಸ್ಟ್ ಪ್ಲೇಸ್ಗೆ ಬರಬೇಕು. ಸೊ ಯಾರು ಬರ್ತಾರೆ ಅನ್ನೋದು ಈ ಗೇಮಲ್ಲಿ ನೋಡೋಣ. ಫಸ್ಟ್ ಸೆಕೆಂಡ್ ಬಂದವ್ರಿಗೆ ಪ್ರೈಸ್ ಸಹ ಇಟ್ಟಿದ್ದರು. ನಾನು ಸಹ ಈ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಸೊ ಈ ನೆಕ್ಸ್ಟ್ ಗೇಮಲ್ಲಿ ನಾನು ಸಹ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀನಿ. ನನ್ನ ಮಗನಂತೂ ಕೂರ್ತಾನೇ ಇಲ್ಲ, ಹಿಂಗೆ ಕೂತ್ಕೊತೀನಿ ನಾನು ಬೇಡ, ನಾನು ಬರಲ್ಲ ಅಂತವ್ರೆ. ಆದರೆ ಇದು ಕಾಂಪಿಟೇಷನ್ ಆಗಿರೋದ್ರಿಂದ ಪಾರ್ಟಿಸಿಪೇಟ್ ಮಾಡಲೇಬೇಕು, ವಿನ್ ಆಗಬೇಕು ಅಂತ ನನ್ನ ಮೈಂಡಲ್ಲಿತ್ತು. ಸೊ ನಾನು ಸಹ ಅವನ್ನ ಎತ್ಕೊಂಡು ಓಡೋದಕ್ಕೆ ಶುರು ಮಾಡಿದೆ. ಇಲ್ಲೆಲ್ಲ ಲೈನ್ಗಳ ಮೇಲೇ ನಿಂತಿದ್ದರು, ನಾನು ಗೆಲ್ಲಬೇಕು ನಾನು ಗೆಲ್ಲಬೇಕು ಅಂತ. ಸೊ ಲೈನ್ ಹಿಂದೆಯೇ ಇರ್ರಿ ಅಂತ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾನೆ ಇದ್ದರು. ಸೊ ಲೈನ್ ಹಿಂದೆಯೇ ನಿಂತ್ಕೊಂಡ್ವಿ. ಸೊ ಈಗ get ready start, 1 2 3 go ಅಂತ ಹೇಳೋದು ತಡ, ವೆಯ್ಟ್ ಮಾಡ್ತಾಯಿದ್ರು, ಹೇಳೋದು ತಡ ಓಡ್ಬಿಡೋಣ ಅಂತ. ಸೊ ನೋಡಿ, ನಾನೇ ಫಸ್ಟ್ ಬಂದೆ. ಖುಷಿನೂ ಆಯಿತು ಈ ಥರದ್ದೆಲ್ಲ ಆಡಿದಾಗ. ನಾವು ಚಿಕ್ಕ ಮಕ್ಕಳಲ್ಲಿ ಆಡ್ತಾಯಿದ್ವಲ್ಲ, ಸೊ ಈಗ ನಮ್ಗೆ ಯಾರೂ ಈ ಥರ ಆಡಿಸೋರೇ ಇಲ್ಲ. ಸೊ ಇದು ತುಂಬ ಅಂದರೆ ತುಂಬ ಖುಷಿ ಕೊಡ್ತು ಈ ಗೇಮ್. ನನ್ನ ಮಗಳ ಸ್ಕೂಲಲ್ಲಿ ಇವತ್ತು ಮಕ್ಕಳ ದಿನಾಚರಣೆ ಸೆಲೆಬ್ರೇಟ್ ಏನು ಮಾಡ್ತಾ ಇಲ್ಲ ಅನಿಸುತ್ತೆ. ಸೊ ಅವಳು ಯೂನಿಫಾರ್ಮ್ ಡ್ರೆಸ್ಸಲ್ಲೇ ಹೋದ್ಲು. ಈಗ ನನ್ನ ಮಗನ ಸ್ಕೂಲಲ್ಲಿ ಇರೋದ್ರಿಂದ ಅವನಿಗೆ ಸ್ವಲ್ಪ ರೆಡಿ ಮಾಡೋದು ಕಷ್ಟ ಆಯಿತು ಅನ್ನಿಸ್ತು. ಸೊ ಯಾವ ಥರ ಇದ್ದಾನೆ ಕಾಣಿಸ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ, ಸ್ಕೂಲಿಗೆ ರೆಡಿಯಾಗಿ ಹೋಗ್ಬೇಕಾದ್ರೆ ಎಷ್ಟು ನೀಟಾಗಿ ರೆಡಿಯಾಗಿದ್ದ. ಮನೆಗೆ ಬತ್ತಿರ್ತಂಗೆ ಎಲ್ಲ ಬಿಚ್ಚಾಕಿ ಇದು ಮಾಡ್ದೆ. ಏ ಎಲ್ಲೋ ಗನ್ನೆಲ್ಲಿ ನಿಂದು ಕ್ಯಾಪ್ ಎಲ್ಲಿ? ಹಾಂ, ವಿಷಿಲ್ದು ಇದೆಲ್ಲಿ ಎಲ್ಲೋಯ್ತು ಎಲ್ಲ? ಏನು ಮಾಡಿದೆ ನೀನು? ಹಾಂ, ಇಷ್ಟ ಆಯಿತಾ ಸೆಲೆಬ್ರೇಷನ್ ನಿನಗೆ ಇವತ್ತು ಚಿಲ್ಡ್ರನ್ಸ್ ಡೇ ಇಷ್ಟ ಆಯಿತಾ?
ಆಯ್ತು.
ಹ್ಞೂ, ಹ್ಯಾಪಿಯಾಗಿರು. Happy children's day. Thank you ಹೇಳು.
Thank you.
ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋರು ಇವ್ರ ಸ್ಕೂಲಲ್ಲಿ. ಸೊ ನಾನು ಒಂದರಲ್ಲಿ ವಿನ್ ಆಗಿದ್ದಕ್ಕೆ ಸೊ ಈ ಪ್ರೈಸ್ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಆಟ ಗೇಮ್ಸ್ಗಳೆಲ್ಲ ಆಡಿಸಿದ್ರಲ್ಲ, ಸೊ ನೀರು ತುಂಬ ಆಟದಲ್ಲಿ ವಿನ್ ಆಗಿದ್ದಕ್ಕೆ ಈ ಗೇಮ್ ಇದು ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಅಂಗನವಾಡಿ ಕೇಂದ್ರ ವಿನಾಯಕ್ ನಗರ ಅಂತ. ಸೊ ನೈಸ್ ಗೇಮ್, ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you all.